ಆಚರಣೆಗೆ ಈ ತಾಲೂಕು ಆಡಳಿತಕ್ಕೆ ಆಗ ಬಂದಿಲ್ಲ ಅಂತ ಕಾಣುತ್ತೆ.
ಕಮ್ಮಿ ಜನಾಂಗ ಸರ್ ಅದಕ್ಕೆ.
ಹಿಂದಿನ ಸಾರಿ ಕೂಡ ನಮ್ಮ ರಾಮವರು ಇಲ್ಲೇ ಇದ್ದಾರೆ.
ಹ್ಮ್ ಜನಾಂಗ ಕಮ್ಮಿ ಐತಲ್ಲ, ಅದಕ್ಕೆ ಸ್ಟೇಜ್ ನೋಡಿ ಎಷ್ಟು ದೊಡ್ಡ.
ಹಿಂದಿನ ಸಾರಿ ಕೂಡ ಇದೇ ಗೊಂದಲದಲ್ಲಿ ಈ ಕಾರ್ಯಕ್ರಮ ಪ್ರಾರಂಭ ಆಗಿತ್ತು. ಎಲ್ಲ ಒಂದು ಕಡೆ ತಾಲೂಕು ದಂಡಾಧಿಕಾರಿಗಳು ಅಂದ್ರೆ ಆ ಸ್ಥಾನಕ್ಕೆ ಗೌರವ ಇದೆ, ಈಗಲೂ ಕೂಡ ಗೌರವ ಇದೆ. ಆದರೆ ಅಲ್ಲಿ ಕೂರುವಂತ ವ್ಯಕ್ತಿ ಯಾವ ರೀತಿ ಅದನ್ನು ನಡ್ಸ್ಕೊಂಡು ಹೋಗ್ತಾರೆ ಅನ್ನೋದ್ರ ಮೇಲೆ ಆ ವ್ಯಕ್ತಿಯ ಗೌರವ, ಸ್ಥಾನದ ಗೌರವ ಎರಡೂ ಕೂಡ ಜಾಸ್ತಿ ಆಗುತ್ತೆ. ಯಾಕೆ ಅಂದ್ರೆ ಮಕ್ಕಳಿದ್ದಾರೆ, ಆಕ್ಚುಲಿ ಈ ಮಾತುಗಳನ್ನ ಹೇಳಬಾರ್ದು, ಆದರೂ ಮಕ್ಕಳೆದುರುಗಡೆ ಈ ಘಟನೆ ನಡೆದೋಗಿರೋದ್ರಿಂದ ನಾಡಪ್ರಭು ಕೆಂಪೇಗೌಡರಿಗೆ ಒಂದು ಸರಿಯಾದ ಗೌರವವನ್ನ ಕೊಡೋ ರೀತಿಯಲ್ಲಿ ಕಾರ್ಯಕ್ರಮ ಆಯೋಜನೆ ಆಗ್ಬೇಕಾಗತ್ತೆ. ಎಲ್ಲೋ ಒಂದು ಕಡೆ ಬಹುಸಂಖ್ಯಾತ ಸಮುದಾಯ ಸಿರಾ ತಾಲೂಕಲ್ಲಿ ಇದ್ದಾಗ್ಯೂ ಕೂಡ ಒಂದು ಬಾರಿ ಬಿಟ್ರೆ ಬಹುಶಃ ಅದು ದೊಡ್ಡ ಮೆರವಣಿಗೆ ಮಾಡಿ ಆ ಸಂದರ್ಭದಲ್ಲಿ ಶಿರಾ ತಾಲೂಕಿನಾದ್ಯಂತ ಬಹಳ ಅದ್ದೂರಿಯಿಂದ ಕಾರ್ಯಕ್ರಮ ಮಾಡಿದ್ದು ಬಿಟ್ರೆ ಒಂದು ಒಳ್ಳೆ ಕಾರ್ಯಕ್ರಮ ಆಗಲಿಲ್ಲ. ಅದಾದ ನಂತರ ಮೊನ್ನೆ ಕಳೆದ ಒಂದು ಎಂಟತ್ತು ದಿವಸದಿಂದ ಕಾಣುತ್ತೆ ಒಂದು ಪೂರ್ವಭಾವಿ ಸಭೆ ಕೂಡ ಆಯಿತು. ಇದೇ ಕಚೇರಿನಲ್ಲಿ ಪೂರ್ವ ಸಭೆ ಆಯಿತು. ಆ ಪೂರ್ವಭಾವಿ ಸಭೆ ಕೂಡ ಹಲವಾರು ಜನ ಮುಖಂಡರು ಬಂದಿದ್ರು. ಅದಾದ ನಂತರ ಏನು ಕಮ್ಯುನಿಕೇಶನ್ ಆಯಿತು ಏನು ಅಂತ ಗೊತ್ತಿಲ್ಲ. ಇದು ನಾವು ವಾಗ್ವಿ ವಾಗ್ವಾದ ಮಾಡುವಂಥ ಸಮಯ ಅಲ್ಲ, ಆದರೂ ಕೂಡ ಕನಿಷ್ಠ ಮುಂದಿನ ವರ್ಷ ಆದರೂ ಕೂಡ ನಾವು ಇದನ್ನು ಅತ್ಯಂತ ಗೌರವಯುತವಾಗಿ ನಾಡಪ್ರಭುಗಳಿಗೆ ಅವರ ಗೌರವಕ್ಕೆ ಸರಿಸಮಾನಾಗಿ ಕಾರ್ಯಕ್ರಮವನ್ನು ಮಾಡೋಣ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅದಕ್ಕೆ ತಕ್ಕ ಏರ್ಪಾಟನ್ನ ತಾಲೂಕು ಆಡಳಿತ ಮಾಡಬೇಕಾಗತ್ತೆ. ಯಾವುದೇ ಜಯಂತಿ ಅಧಿಕೃತವಾಗಿ ಇದು ಸರ್ಕಾರಿ ಕಾರ್ಯಕ್ರಮ ಆಗಿರೋದ್ರಿಂದ ಇದು ತಾಲೂಕು ಆಡಳಿತದ ಜವಾಬ್ದಾರಿ. ಸಬೂಬುಗಳನ್ನ ಹೇಳುವಂತ ಅವಶ್ಯಕತೆ ಇಲ್ಲ. ರೀಸನ್ ಕೊಡೋದು, ಹಾಗಾಯ್ತು ಹೀಗಾಯ್ತು ಅಂತ ಹೇಳೋದು, ಯಾರು ಅದರ ನೇತೃತ್ವವನ್ನು ವಹಿಸಿದ್ದಾರೆ, ನಾಡ ಹಬ್ಬಗಳ ಸಮಿತಿ ಅಧ್ಯಕ್ಷರಂತ ಯಾರಿರ್ತಾರೆ, ಅದು ಅವರ ಜವಾಬ್ದಾರಿ ಆಗುತ್ತೆ. ಇದಕ್ಕೆ ಕ್ಷಮೆ ಆಗಲಿ ಅಥವಾ ಇನ್ನೊಂದಾಗಲಿ ಖಂಡಿತ ಇಲ್ಲ. ಅದು ಸ್ವಾತಂತ್ರ್ಯ ದಿನಾಚರಣೆ ಇರ್ಬೋದು, ಅಥವಾ ರಾಜ್ಯೋತ್ಸವ ಇರ್ಬೋದು, ಅಥವಾ ಜಯಂತಿಗಳಿರ್ಬೋದು. ಈ ಜಯಂತಿಗಳನ್ನು ಅಚ್ಚುಕಟ್ಟಾಗಿ ನಡೆಸಬೇಕಾಗತ್ತೆ. ನಾಡಪ್ರಭು ಕೆಂಪೇಗೌಡರು ಈ ರಾಜ್ಯಕ್ಕೆ, ಈ ದೇಶಕ್ಕೆ ಕೊಟ್ಟಿರುವಂಥ ಕೊಡುಗೆ ಕೇವಲ ಒಂದು ಮೈಸೂರು ಸಂಸ್ಥಾನ, ಅಂದಿನ ವಿಜಯನಗರ ಸಂಸ್ಥಾನದ ಸಾಮಂತರಾಗಿ ಅವರು ದೂರದೃಷ್ಟಿಯಿಂದ ಬೆಂಗಳೂರು ನಗರವನ್ನು ಕಟ್ಟುವಂಥ ರೀತಿ, ಇವತ್ತೇನು ಬೆಂಗಳೂರು ನಗರ ಭಾರತ ದೇಶದ ಒಂದು ಅತ್ಯಂತ ಪ್ರತಿಷ್ಠಿತ ನಗರಗಳಲ್ಲಿ ಒಂದಾಗಿದೆ, ಇವತ್ತಿನ ಸಿಲಿಕಾನ್ ಸಿಟಿ ಆಗಿದೆ, ಇವತ್ತಿನ ಬೇರೆ ಬೇರೆ ರಂಗದಲ್ಲಿ ಬೆಂಗಳೂರು ನಗರ ಹೆಸರಾಗಿದೆ. ಅದಕ್ಕೆ ಬುನಾದಿಯನ್ನು ಹಾಕಿದವರು ಅಂದಿನ ಕೆಂಪೇಗೌಡರು, ಅವರ ಆಡಳಿತ, ಅವರ ದೂರದೃಷ್ಟಿ. ಅವರು ಬೆಂಗಳೂರಿನಲ್ಲಿ ಒಂದು ಹೊಸ ನಗರವನ್ನು ಕಟ್ಟಬೇಕು ಅಂತ ಆಲೋಚನೆ ಮಾಡಿದಾಗ ಕುವೆಂಪು ಅವರ ಆಶಯದಂತೆ ಬೆಂಗಳೂರನ್ನ ಸರ್ವ ಜನಾಂಗದ ಶಾಂತಿಯ ತೋಟ ಮಾಡಬೇಕು ಅಂತ ಹೇಳಿ ಅವರು ಕಟ್ಟಿದಂಥ ನಗರಕ್ಕೆ ವ್ಯಾಪಾರದ ಒಂದು ಮಹತ್ವವನ್ನು ಅರ್ತಿದ್ದಂಥ ಕೆಂಪೇಗೌಡರು ಬೆಂಗಳೂರು ನಗರವನ್ನು ಕಟ್ಟೋದ್ರ ಜೊತೆಗೆ ಎಲ್ಲ ರೀತಿಯ ಕಸುಬುಗಳಿಗೆ ಸಂಬಂಧಪಟ್ಟಂತೆ ಒಂದೊಂದು ಬೀದಿಯನ್ನು ಮಾಡಿ, ಅದು ಬಳೆಪೇಟೆ ಬಳೆಗಾರರಿಗೆ, ಕುಂಬಾರಪೇಟೆ, ಒಕ್ಕ ಕುಂಚಿಟಿಗರ ಬೀದಿ, ಒಕ್ಕಲಿಗರ ಬೀದಿ, ಹಾಗೆ ಎಲ್ಲ ಸಮುದಾಯಗಳಿಗೆ ಸಂಬಂಧಪಟ್ಟಂತೆ ಅವರ ಮೂಲ ಕಸುಬುಗಳಿಗೆ ಸಂಬಂಧಪಟ್ಟಂತೆ ಅವರ ವ್ಯಾಪಾರ ಇನ್ನೊಂದು ಮತ್ತೊಂದಕ್ಕೆ ಬೇಕಾದಂಥ ಒಂದೊಂದು ಬೀದಿಯನ್ನೇ ನಿರ್ಮಾಣ ಮಾಡಿ ನಮಗೆ ಒಂದು ಸಂಪೂರ್ಣವಾದ ಭದ್ರವಾದಂಥ ಒಂದು ಮಾದರಿಯನ್ನ ಕಟ್ಕೊಟ್ಟು ಹೋಗಿದ್ದಾರೆ. ಆ ಒಂದು ತಳಹದಿಯ ಮೇಲೆ ಕೆಂಗಲ್ ಹನುಮಂತಯ್ಯನವರು ಇರ್ಬೋದು, ತದನಂತರ ರಾಜ್ಯವನ್ನು ಆಳಿದಂಥ ಎಲ್ಲ ಮುಖ್ಯಮಂತ್ರಿಗಳು ಎಸ್ ಎಂ ಕೃಷ್ಣ ಅವರ ಆದಿಯಾಗಿ ಅವರ ಕಾಲದಲ್ಲಿ ಬೆಂಗಳೂರು ಅತ್ಯಂತ ಉನ್ನತ ಸ್ಥಾನಕ್ಕೆ ಹೋಗಿದ್ದನ್ನು ಕೂಡ ನಮ್ಮೆಲ್ಲರಿಗೂ ಕೂಡ ಚೆನ್ನಾಗಿ ಜ್ಞಾಪಕ ಇದೆ. ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ನಮ್ಮ ತಾಲೂಕು ಆಡಳಿತ ಇಲ್ಲಿರೋದ್ರಿಂದ ಕೆಂಪೇಗೌಡರು ಭ್ರಷ್ಟಾಚಾರ ರಹಿತ ಆಡಳಿತ, ಕೆಂಪೇಗೌಡರು ದೂರದೃಷ್ಟ ದೂರದೃಷ್ಟಿಯನ್ನ ಇಟ್ಕೊಂಡು ಜನರಿಗೆ, ಜನ ಸಮುದಾಯಕ್ಕೆ ಹತ್ರ ಹೋಗುವಂತ ಆಡಳಿತ ಕೊಡಬೇಕು ಅನ್ನೋ ವಿಚಾರವನ್ನು ಮನಸ್ಸಲ್ಲಿ ಇಟ್ಕೊಂಡಿದ್ರು. ಇವತ್ತೇನಾದ್ರೂ ಈ ಜಯಂತಿ ಅರ್ಥಪೂರ್ಣ ಆಗ್ಬೇಕು ಅಂತ ಹೇಳಿದ್ರೆ ನಮ್ಮ ಅಧಿಕಾರಿ ವರ್ಗ, ನಾವು ನೀವೆಲ್ಲ ರಾಜಕಾರಣಿಗಳನ್ನು ಸೇರಿ ಅವರ ಆದರ್ಶಗಳನ್ನ ಎಲ್ಲೋ ಒಂದ್ ಕಡೆ ನಾವು ಈ ಸಂದರ್ಭದಲ್ಲಿ ಯೋಚನೆ ಮಾಡಿ ಅದನ್ನ ಮೈಗೂಡಿಸ್ಕೊಂಡಾಗ ಮಾತ್ರ ಈ ಕೆಂಪೇಗೌಡರ ದಿನಾಚರಣೆಗೆ ಒಂದು ಅರ್ಥ ಬರುತ್ತೆ. ಇಲ್ಲ ಅಂದ್ರೆ ಇದು ಒಂದು ಕೇವಲ ಒಂದು ಸರ್ಕಾರಿ ಕಾರ್ಯಕ್ರಮ ಅಂತೇಳಿ ಮಾಡೋದಾಗತ್ತೆ.